ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಮ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಿಂದ್ರೆ ಚಿನ್ನ, ಇಲ್ಲುಡ್ದೋನು ರನ್ನ, ನಡ ಚೆನ್ನ ನುಡಿ ಚೆನ್ನ, ಜನ ಚಂದ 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 ಗೆಳೆಯ, ಅಂತಿಂತ ಗಂಡು ನಾನಲ್ಲ. ಓಹೋ.
ಅಯ್ಯಯ್ಯಯ್ಯಯ್ಯಯ್ಯೋ, ಹೋಯ್ತಲ್ಲಪ್ಪ ನನ್ ಕೈ ಮುರ್ದೋಯ್ತಲ್ಲ.
ಹೋಯ್ತಲ್ಲಪ್ಪ ನಂದು ಕೈ. ಅಯ್ಯಯ್ಯೋ ಹೋಯ್ತಲ್ಲಪ್ಪ, ಮುರಿದೋಯ್ತಲ್ಲಪ್ಪ ಕೈ.
ಏ ನಿನ್ ಕಣ್ ಕಾಣುತ್ತೋ ಕಾಣೋದಿಲ್ವ? ನಿನ್ಗೇನಾದ್ರು ನೆತ್ತಿಗೆ ಐತೋ ಇಲ್ವಾ ಅಂತ ನಿಂಗ ಆಪತ್ ಚಾಪೆ ಸುತ್ಕೊಂಡು ಹೋಗ. ಬೀದಿಲಿರೋ ನಾಯಿಗಳೆಲ್ಲ ಬಂದು ನಿನ್ ಕಚ್ಚ, ಹಾವು ಕಚ್ಚ, ಚೇಳ್ ಕಚ್ಚ, ಮಟ್ ಮಟ್ ಮಧ್ಯಾಹ್ನ ನಿನ್ ಮುಖದ ಮೇಲೆ ಮಣ್ಣು ಹಾಕ.
ಅಲ್ಲ ಅಲ್ಲ ಕಣೆ ಹುಡುಗಿ, ಒಳ್ಳೆ ಮುದಿ ಕ್ವಾಣ ಬಂದಂಗ್ ಬಂದು ನನ್ಗೆ ಗುದ್ಬಿಟ್ಟು ಬೀಳಿಸ್ಬಿಟ್ಟು ನನ್ ಕೈನೇ ಮುರಿದಾಕ್ಬಿಟ್ಟು ನಿನ್ಗೆ ಏನು ಸೇದೋದೊಳಂಗೆ ಓವರ್ ಆಕ್ಟಿಂಗ್ ಮಾಡ್ತಾ ಇದೆಯಲ್ಲ, ಎಲ್ಲಿ ನೋವಾಗಿದೆ ಹೇಳು ಹೇಳು. ಈ ಮುಲಾಮ ಹಚ್ಚಿ ತೀಡಿ ಸೌರಿ ನಿಂದೇನು ಒಂಚೂರು ನೋವೇ ಬರ್ಬಾರ್ದು ಹಂಗ್ ಮಾಡ್ಬಿಡ್ತೀನಿ. ತೋರ್ಸು. ಎಲ್ಲಿ? ಇಲ್ಲ ಇಲ್ಲ, ಎಲ್ಲಿ ಮುರಿದೋಗಿದೆ ತೋರ್ಸು.
ಏ ಏ ನೀನೇನ್ ಮುಲಾಮ್ ಹಚ್ಚೋದಕ್ಕೆ ನೀನೇನ್ ಡಾಕ್ಟ್ರಾ ಅಂತ?
ಡಾಕ್ಟರ್ ಅಲ್ಲ ಕಣೆ ಹುಡುಗಿ, ಕಾಂಪೌಂಡ್ರು.
ಹಾ
ಈ ಕಾಂಪೌಂಡ್ರು ರಾಜ ಅಂತ.
ಕಾಮ ತುಂಬ್ಕೊಂಡಿರೋ ನಂಗಿದ್ಯಾ ಕಾಂಪೌಂಡ್ರ ನೀನು?
ಇಲ್ಲ ಇಲ್ಲ, ಕಾಮ ಅಲ್ಲ, ಆ ಕಾಮ ಅಲ್ಲ, ಕಾಂಪೌಂಡ್ರು ರಾಜ ಹುಲಿ ಅಂತ.
ಆ
ನಾನು ಒಂದ್ಸಲ ಗುಟ್ರು ಹಾಕಿದ್ರೆ ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ ಸೈಲೆಂಟ್ ಆಗಿ ಸೈಡಲ್ಲಿ ನಿಂತ್ಕೊತವೆ.
ಏನ? ಹೌದೌದೌದು, ಹೆಂಗೆ ನಾಯಿಗಳು ಅಟ್ಟಿಸ್ಕೊಂಡ್ ಬರ್ತಾ ಇರ್ಬೇಕಾದಾಗ ಒಳ್ಳೆ ಇಲಿ ಮರಿ ತರ ಓಡೋಡ್ ಬರ್ತಾ ಇದ್ದಿದ್ದನ್ನ ನಾನ್ ನೋಡ್ಲಿಲ್ವಾ? ಹೋಗಲೋ ಹೋಗ, ಒಳ್ಳೆ ರಾಜ ಹುಲಿ ಅಂತೆ, ಸುಮ್ನೆ ದಾರಿ ಬಿಡು.
ಯೋ ನಾನೇ ಸುಮ್ಮನೆ ನೋಡ್ ಬರಲ್ಲ. ಇಲ್ಲಿ ನಮ್ ಸಣ್ಣ ಗುಂಡು ಅಷ್ಟೊತ್ತಿಂದ ಶಿಲ್ಪಿ ಶಿಲ್ಪಿ ಬರ್ತಾ ಇಲ್ಲ ಅಂತಾವೆ. ಅದ್ ನೋಡ್ತಿದ್ಯಾ ನಿಂಗ್ ಹೊಡಿತಾರಲ್ಲ ಅಂತ ಓಡ್ ಬಂದೆ. ದಾರಿ ಬಿಡ್ಬೇಕು, ಎಲ್ಲಿಗೆ ಹೋದಿಯಾ? ಅಲ್ಲ ಕಣ ಹುಡುಗಿ, ನಿನ್ಗೇನೋ ದಾರಿ ಬಿಡುಕೆ ನನಗೆ ಇಷ್ಟ ಅದ.
ಹಾ ಹ್ಮ್ ಹ್ಮ್ ಏನ ಹಾ ಹ್ಮ್ ಏನ?
ಆ ನನ್ನ ಮಗನು ನಂಟ್ಕದಲ್ಲ ಈ ಮನಸ್ಗೆ ಬೇಡ ಮಗ, ಬಿಡ್ಬೇಡ ಹಂಗೆ ನಿನ್ನ ದಾರಿಯ ಹಂಗೆ ಅಮಿಕು ಅಂತ ಅದೇ.
ಹಾ
ನಾನೇನ್ ಮಾಡ್ಲಿ
ಹಾ
ಅಂದಾಗಿ ಅಂದಾಗೆ ಹುಡುಗಿ, ನಿನ್ನ ಹೆಸರೇನು ಅಂತ ಒಂದ್ ಸ್ವಲ್ಪ ಹೇಳು.
ಹಾ ಹಾ ನನ್ನ ಹೆಸ್ರಾ?
ನಿನ್ನ ಹೆಸರು
ನನ್ನ ಹೆಸರು
ನಿನ್ನ ಹೆಸರು?
ನಮ್ಮ ಅಪ್ಪ ಅಮ್ಮ ನಾನಿರೋ ಸುಂದ್ರಕ್ಕೆ ಚೆಲುವಿನ ಚಿತ್ತಾರ ಅಂತ ಇಡ್ಬೇಕು ಅಂತ ಅನ್ಕೊಂಡಿದ್ರು.
ಹಾ ಹಾ ಹಂಗೆ ಕೇಳಿ ಇಟ್ರು?
ಇಷ್ಟುದ್ದ ಆಗೋಯ್ತೈತೆ ಅಂತ ಬೇಡ ಅಂತ ಚಿಕ್ಕದಾಗಿ ಚಿತ್ರ ಅಂತ ಇಟ್ಟಿದ್ದಾರೆ.
ಆ ಹೌದೇ ಚಿತ್ರ?
ಹ್ಮ್ ಹಾ.
ಆಹಾ, ಏನ್ ಚೆನ್ನಾಗದೆ ಚಿತ್ರ.
ಹ್ಮ್ ಹ್ಮ್
ಚಿತ್ರ, ನಾ ಬರೆಯುವೆ ನಿನಗೆ ಪ್ರೇಮದ ಪತ್ರ, ನೀ ಬಾರೆ ನನ್ನ ಹತ್ರ, ಆಗ ಉಡುವುದು ನಮ್ಮಿಬ್ರು ಒಬ್ಬ ಪುತ್ರ, ಅವನೇ ಈ ಮಾರ್ಸಿಗಳಿಗೆ ಸುಪುತ್ರ ಕಣೆ.
ಹಾ. ಲೋ ಕಾಂಪೌಂಡ್ರು, ಬಾಯ್ಲಿ ಮನೇಲಿ ಏನಾದ್ರು ಹೇಳ್ಬಿಟ್ ಬಂದಿದ್ಯಾ ಚೆನ್ನಾಗಿ ಬಿಸಿನೀರ್ ಕಾಯಿಸಿ ಅಂತ? ಹೆಂಗೈತೆ ಮೈಗೆ ಅಂತ ತಗೋದ್ಬಿಡ್ಲೇನು?
ಅಯ್ಯೋ, ನನ್ನ ಮೈಗೆ ನಿನ್ನಂತ ವಯಸ್ಸಿಗೆ ಬಂದಿರೋ ಹುಡುಗಿರ ನೋಡ್ತಾ ಇದ್ರೆ ಮೈ ಜುಮ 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 ಅಂತದೆ, ಮನಸ್ಸು ಡವ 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 ಅಂತದೆ ಕಣೆ ಹುಡುಗಿ.
ಹಾ. ಆ ಟಚ್ ಆಗೋಯ್ತು.
ಅಯ್ಯೋ ಬೆಳದಿಂಗಳ ಬಾಲೆ, ನಾ ಬರೆಯುವೆ ನಿನಗೆ ಪ್ರೇಮದ ಓಲೆ, ನಿನ್ನ ಮೈಯಲ್ಲಿ ಅರಳಿಸುವೆ ಪ್ರೀತಿಯ ಕಲೆ.
ಹಾ. ಆಹಾ. ಆ.
ನನ್ನ ಹುಡುಗಿ, ನನ್ನ ಪ್ರೀತ್ಸೆ ಪ್ರೀತ್ಸೆ
ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ.
ಚಿತ್ರ ಚಿತ್ರ, ಯಾರ ಇವನು?
ಹಾ.
ಒಳ್ಳೆ ಲಕ್ಕಂಡಿ ಕಡ್ಡಿ ಪುಡಿ ಬಿಳಿ ಓತಿ ಕ್ಯಾತ ಕಂಡಂಗ್ ಕಾಣ್ತವನೆ.
ಹೋ, ಇವನಾ? ಇವನು ಕಾಂಪೌಂಡರ್ ಅಂತೆ, ಡಾಕ್ಟರ್ ಅಂತೆ, ರಾಜ ಹುಲಿ ಅಂತೆ. ನಾನು ನಿನ್ನ ಹತ್ರ ಹಾಕಿಸ್ಕೊಳ್ಳೋಣ ಅಂತ ಬರ್ತಿದ್ನಾ? ಹಾಲ್ನ ಹಾ ಹಾಲ್ನ ಹಾಕಿಸ್ಕೊಳ್ಳೋಣ ಅಂತ ಟಿಪ್ಪಿಂಗಿರಿ ತಗೊಂಡ್ ಬರ್ತಿದ್ನಾ? ಈ ಮೂದೇವಿ ಮುಂಡದು ಬೆಕ್ಕ ಅಡ್ಡ ಬಂದಂಗ್ ಬಂದು ನಂಗೊಂದೇ ಸಮನೆ ಚುಡಾಯಿಸ್ತೈತೆ.
ಏನ ಚುಡಾಯಿಸ್ತವ್ನ?
ಹಾ. ಹ್ಮ್.
ಅಯ್ಯೋ ತಗಡು ನನ್ನ ಮಗನೇ, ಬಿಟ್ಟೆ ಅಂದ್ರೆ ಮಕ ಹಪ್ಳ ಆಡ್ಬೇಕು. ಲ ಹಾ ಮಕ ಹಪ್ಳ ಆಗ್ಬಿಡ್ಬೇಕು ಹಂಗೆಯೇ.
ಹಪ್ಳ ಹಿಂಗೆ, ಹಾ ಹಿಂಗಲ್ಲ ಹಪ್ಳ. ಹಾ ಹಾ
ಹಾ ಲ ಯಾವುದು ಕಾಂಪೌಂಡರ್ ಕೆಲಸ ನಿಂದ ಏನಿದ್ರು ಅಲ್ಲ, ಇಲ್ಲೇನ್ ಬಂದು ಇಲ್ಲಿ ಕಡ್ಡಿ ಅಳ್ಳಾಡ್ಸ್ತಾ ಇದೀಯಾ? ಲೇ ಇವನು ಗುಂಡ ಹೊಡೆದ್ರೆ ಬೋಂಡ ಆಗ್ಬಿಡ್ಬೇಕು.
ಅಯ್ಯೋ ಬೇಡ ಕಣಣ್ಣ, ನಾ ಬೋಂಡ ಆಗುದು ಬೇಡ, ಬಜ್ಜಿ ಆಗುದು ಬೇಡ.
ಹ್ಮ್ ಹ ಹ ಹೇಳಪ್ಪ, ಹೇಳಣ್ಣ.
ಗುಂಡಪ್ಪ, ಓ ಗುಂಡಣ್ಣ, ನಾನು ಈ ಊರಿಗೆ ಹೊಸ್ದಾಗ್ ಬಂದಿರೋ ಕಾಂಪೌಂಡರ್ ರಾಜ ಅಂತ.
ಹ ಹೌದೇ?
ಹ್ಞೂ, ನಾ ಟೆನ್ಷನ್ ತಗೋಬೇಕು, ನೀನ್ ಯಾಕೆ ಬಂದ್ ಬಂದಾಗೆ ಟೆನ್ಷನ್ ತಗೋತದೆ?
ಲೇ ಕಾಂಪೌಂಡ್ರು ಕೆಲ್ಸ ಬರೀ ಮುಲಾಮ್ ಹಚ್ಚುದು. ನೀನ್ ಏನಾರ ಮುಲಾಮ್ ಹಚ್ಚಕ್ ಬಂದ್ರೆ ಗೊತ್ತಲ್ಲ, ಚಿರ್ಕುಳಿ ಸೊಪ್ಪ ತಂದ್ಬಿಟ್ಟು ಚೆನ್ನಾಗಿ ಗಜ್ಬಿಟ್ಟು ಕರ ಪರ ಪರ ಅಂತ ಕೆರ್ಕೋಬೇಕು, ಹಂಗ್ ಮಾಡ್ಬಿಡ್ತೀನಿ.
ನೀ ನೀ ಚಿರ್ಕುಳಿ ಚಪ್ಪಟ್ಟಿ ನಾನು ಪರ ಪರ ನಾನೇ ಕಡಲೆಪುರಿ ತಿಂತಾ ಇರ್ತೀನಿ ತಿಳ್ಕೊಂಡಿದ್ಯಾ?
ಆ
ನಿಮ್ಮಿಬ್ರಿಗೂ ಎಲ್ಲೆಲ್ಲಿ ಇಡ್ಬೇಕು ಅಲ್ಲಿ ಇಟ್ಬಿಡ್ತೀನಿ.
ಏ ಏನ ನೀನ್ ಇಡೋದು?
ಬತ್ತೀಯ ಅಂದೆ.
ಹಾ ಬತ್ತಿ ಏನಿದ್ರು ಅವನ್ಗಿಡು. ಅಯ್ಯೋ ನೋ ಮಾವ ಬಾಯ್ಲಿ, ನೀನು ಬ ಜಾಸ್ತಿ ಹತ್ರಕ್ಕೆ ಬಂದ್ರೆ ನಿಂಬೆಹಣ್ಣು ಹಿಂಡು ಬಿಡ್ತೀನಿ.
ಹ್ಮ್ ಹೇಳು. ಹ್ಮ್ ಏಯ್ ಹೇಳು ಅದೇನು?
ಹೋಗ ಕಡೆ ಜೋಬಲ್ಲಿ ಇಟ್ಕೊಂಡಿದ್ಯಲ್ಲ ನಿಂಬೆಹಣ್ಣು ಹಿಂಡು ಬಿಡ್ತೀನಿ ಅಂದೆ, ನೀನೇನ್ ಅನ್ಕಂಡೆ?
ಹಾ ಹೇಳು.
ಲೋ ಮಾವ, ಇವನು ನೋಡ್ತಾ ಇದ್ರೆ ಡಾಕ್ಟ್ರು ಕಾಂಪೌಂಡ್ರು ತರ ಕಾಣಿಸ್ತಾ ಇಲ್ಲ ನನಗೆ. ಬಾಯಲ್ಲಿ ಈ ಸತ್ತೋಗಿರೋ ನಾಯಿನ ಎಳ್ಕೊಂಡು ಹೋಯ್ತಾರಲ್ಲ ಅವ್ರ ತರ ಕಾಣಿಸ್ತಾವ್ ಇವನು.
ಹೇಳು.
ಅಲ್ಲ, ಈ ಕಾಂಪೌಂಡ್ರು ರಾಜ ಉದಿದೆ, ನೀನು ಸತ್ ನಾಯಿ ಹೇಳಿಕ್ ನಾನ. ಏ ನಾನು ಏನ್ ಮಾಡೀನಿ ಅಂತ ಹೇಳ್ಬೇಕೇನೆ? ಏ ಬಾಲ ಗುಡ್ಡ ಸೈಡ್ಗೆ, ಏ ಬಾಲ ಹೇಳ್ತೀನಿ.
ಏನ ಮಾಡಿದೆ? ಲೇ ಏನ್ಲ ಮಾಡಿದೆ? ಏನ್ ಮಾಡಿದೆ ಹೇಳ.
ಈ ಎಂಬತ್ತೈದು ವರ್ಷ ಮುದ್ಗುಂಗೆ
ಆ
ಹಾ ಹಾ ಹಾ
ಆರ್ಟ ಆಪರೇಷನ್ ಮಾಡಿವ್ನಿ,
ಹಾ
ಆರ್ಟ ಕಿತ್ತಿ ಆರ್ಟ್ ಹಾಕಿವ್ನಿ, ಕಿಡ್ನಿನ ಕಿತ್ತಿ ಕಿಡ್ನಿ ಹಾಕಿವ್ನಿ.
ಹಾ ಅಯ್ಯಯ್ಯೋ. ಹಾ ಅಯ್ಯಯ್ಯೋ.
ಆದ್ರೆ ಅವ್ರು ಯಾರು ಬದುಕಿಲ್ಲ ಅಷ್ಟೇ.
ಹಾ ಥೂ, ನೀನು ಬಾಯಿಗೆ ಇಟ್ಟಾಕ ನಿನ್ನ ಸುಮ್ಮನೆ ಬಿಟ್ರೆ ಅವರು.
ಸುಮ್ನೆ ಬಿಟ್ಟರೆ ಅಂಗಿ ಚಡ್ಡಿ ಎಲ್ಲ ಹರಿದು ಇಂಟು ಹೊಡೆದ್ರು, ಹೋಗಿ ಇವರು ಟ್ರಾನ್ಸ್ಫರ್ ಮಾಡಿದ್ರು.
ಆ ಸಾಕಾರಪ್ಪ ಇವ್.
ಅದಕ್ಕೆ ಇಲ್ಲ ಬಂದೆ ಗುಡ್ಡಪ್ಪ.
ಆಹಾ, ಒಳ್ಳೆ ಕಾಂಪೌಂಡ್ರು ಕಾಂಪೌಂಡ್ರು.
ಹಂಗಾಗಿ ನಿನ್ಗೇನಾರು ಹೋಗಿದ್ದದೆ?
ಏನು ಆ ಲೇ ಆಮೇಲೆ ಅಯ್ಯಯ್ಯೋ.
ಆಟ ಏನಾರು ಹೋಗಿದ್ದದೆ? ಹಾ, ಏನ ಕಿಡ್ನಿ ಹೋಗಿದ್ದದೆ? ಹೋಗಿದ್ರೆ ಹೇಳು, ಎಲ್ಲ ನಿನಗೂ ಸೇರಿಸ್ತೀನಿ.
ಲೇ ನೋಡಪ್ಪ ಕಾಂಪೌಂಡ್ರು, ನನ್ಗೆ ಆರ್ಟು ಚೆನ್ನಾಗದೆ, ಶ್ವಾಸಕೋಶ ಸೂಪರ್ ಆಗದೆ, ಕಿಡ್ನಿ ಇರುತ್ತವೆ ಅದೇ, ಇನ್ನ ಕೆಳ ಕೆಳಕ್ಕೂ ಚೆನ್ನಾಗೇ ಅದೇ.
ಹಾ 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 ಬಾಕಿ ಬಾಕಿವೆಲ್ಲ ಚೆನ್ನಾಗಿದ್ದಾವೆ. ಮತ್ತೆ ಯಾಕೆ ಇನ್ನು ಇನ್ನು ಮೂವತ್ತೆರಡರ ಮದುವೆ ಅಲ್ವಲ್ಲ?
ಲೇ ಅವೆಲ್ಲ ಹೇಳ್ಬೇಡ ನೀನು.
ಎಲ್ಲ ಚೆನ್ನಾಗಿದೆ, ನಾನೇನೋ ಬದಲಾಯಿಸ್ಬೇಕು ನಿನಗೆ.
ಹಾ
ಇಲ್ಲ ಇಲ್ಲ, ಯಾರೋ ಕಂಪ್ಲೇಂಟ್ ಮಾಡೋರು ನಿನಗೆ ಬದಲಾಯಿಸುವ ಏನು ಆಯ್ತಾ ಇಲ್ಲ, ಇರ್ತಾವೇನೋ ಇಲ್ಲ ಅಂತ.
ಹಾ ಲೇ ಎಲ್ಲ ಕರೆಕ್ಟಾಗಿ ಅದೇ, ನೀನೇನು ಬೇಡ.
ಹಾ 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 ಹಾ
ನಮ್ಮ ಮನೇಲಿ ಕೋಳಿ, ನಾಯಿ, ನರಿ, ಸರಿ ನರಿ ಇಲ್ಲ, ನರಿ ನಮ್ಮ ಕಾಡಿನ ಹಿಡ್ಕೊ ಬರ್ತೀನಿ ಬಿಡು.
ನರಿ ಹಾ ಕಾಡಿಂದ ಹೌದು.
ಹಾ ಹಿಡ್ಕೊ ಬಂದೆ ಒಂದ್ ಎಮ್ಮೆ ಕರಪಿಡ್ಡೇನು ಅದೇ, ಅದನ್ನು ತಂದು ಕೊಡ್ತೀನಿ.
ಹಾ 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 ಹಾ
ಅದೇನ್ ಕುಯ್ದಿ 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 ಆ ಸಾರ ಆಪರೇಷನ್ ಮಾಡ್ಕೋ, ಇಲ್ಲ ಏನಾರು ಮಾಡ್ಕೊ ಸಾಯಿ ನನ್ನ ಮಗನೇ.
ಚೂರು ಮರ್ಕ ಇವಾಗ ನಾನೇನ್ ಮನ್ಸೂನ್ ಡಾಕ್ಟ್ರು ಅನ್ಕೊಂಡ, ದನಿನ್ ಡಾಕ್ಟ್ರು ಅನ್ಕನೋ. ಹ್ಞೂ ಅದಿರ್ಲಿ, ತಲೆ ಕೆಟ್ಟೋದಂಗೆ ಮಾತಾಡ್ತದೆ.
ನೋಡು ನೋಡಕ್ ಹೆಂಗ್ ಕಾಣ್ತದೆ ಹೆಂಗೆ ಅನ್ನೋದು. ಹ್ಮ್
ಈ ಆಸ್ಪತ್ರೆಗೆ ಹೆಂಗ್ ಹೋಗ್ಬೇಕು ಅಂತ ಒಂಚೂರು ಹೇಳಿಲ್ಲ.
ಲೋ ಇಷ್ಟೆಲ್ಲಾ ಮಾತಾಡ್ದೆ, ಕಾಂಪೌಂಡ್ರು ಬೇರೆ ಅಂತ ಹೇಳ್ದೆ, ಗೌರ್ಮೆಂಟ್ ಅಪಾಯಿಂಟ್ ಆಗಿವ್ನಿ ಅಂತ ಬೇರೆ ಹೇಳ್ದೆ, ಆಸ್ಪತ್ರೆನೇ ಗೊತ್ತಿಲ್ಲ ನಿನಗೆ.
ಅಪಾಯಿಂಟ್ ಆಗಿವ್ನಿ ಅಂತ ಯಾರ ಕೆಲಸ ಮಾಡ್ತಾವ್ನಿ ಏನ್ ಗೊತ್ತಿರುತ್ತೆ ನನಗೆ. ಅದಕ್ಕೆ ನೀನ್ ಕೇಳ್ತಾ ಇರೋದ್ ಹೇಳು ಗುಂಡಪ್ಪ.
ಅಲ್ಲಕ್ಕಲ್ಲ, ಆಸ್ಪತ್ರೆಗೆ ಹಿಂಗ್ ಹೋಗು, ಹಿಂಗ್ ಬಲಕ್ ತಿರ್ಕೋ, ಹಂಗೆ ಹೋಗು, ಎರ್ಗ್ ತಿರ್ಕೋ,
ಹಾ ಹಿಂಗ್ ಹೋಗನೆ, ಆಮೇಲೆ ಎಡಕ್ಕೆ ಇತ್ತಾಗಲ್ಲ, ಎಡಕ್ಕೆ ಇತ್ತಾಗೆ ಕಡೆದು.
ಆಯ್ತು ಹಂಗೆ ಬಾ ಹೋಲಿ. ಹಂಗೆ ಕಾಲ್ವೇರಿಂದ ಬಂದೆ ಪುಟ್ಕವ್ರಮ್ಮ ಅಂಗಡಿ ತಗೋ, ಆಸ್ಪತ್ರೆ ಅದೇ, ಅಲ್ಲೇ ಬಿದ್ದು ಸಾಯಿ.
ಹಾ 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 ಆಯ್ತು, ನಾನು ಯಾಕೋ ನೀನ್ ಹೇಳು ಅಡ್ರೆಸ್ ನಂಗೆ ಗೊತ್ತಾಯ್ತಲ್ಲ, ಹಂಗೆ ಒಂಚೂರು ನಡಿ ತೋರ್ಸ್ಕೊಡುವೆ.
ಬಾ, ನಾನು ತೋರ್ಸ್ಕೊಡ್ತೀನಿ.
ನಡಿ ಬಂದೆ ಹಿಂದೆ ಹಿಂದೆ ಬರ್ತೀನಿ ನಡಿಯೋ.
ಏ ಬಾರಲ್ಲೇ ಆಯ್ತಲ್ಲ.
ಅಲ್ಲ ಕಣೆ ಚಿತ್ರ, ಈ ಗುಂಡಾಡಿ ಗುಂಡ ನಿಮ್ಮ ಮಾವನ್ ಮಗನೇ ಸರಿಯಾಗದಿ ಮಾತ್ರ.
ಹಾ ಏ ಏನು? ಹ್ಮ್ ಅವನು
ಇಳಿದಿ ಅವ್ರವ್ವ ಮಾಡಿ ಮಾಡಿ ಕೊಡ್ತಾಳೆ ಮುದ್ದೆಯ, ಉಣ್ತಾನೆ ಒಯ್ತಾನೆ, ಉಣ್ತಾನೆ ಒಯ್ತಾನೆ, ಇನ್ನೇನು ಗೊತ್ತಿಲ್ಲ ಇವನೇ ನಿಮ್ಮ ಮಾವನ್ ಮಗ.
ಅಯ್ಯೋ ನಮ್ಮ ಮಾವ ಮೂರ್ ಮುದ್ದೆ ಉಣ್ಕಂತಾನೆ ಮಲಿಕಂತಾನೆ ಅಂತ ನಿನ್ಗೆ ಹೆಂಗ್ ಗೊತ್ತಾಯ್ತು?
ಅಯ್ಯೋ ನಾನು ನೋಡ್ ಸಾಕಾಗಿರೋದಿಲ್ವೇ. ಅದಿರ್ಲಿ, ಹೆಂಗ ನಿಮ್ ಗುಂಡ ಕಳಿಸ್ತಾವ, ಇಬ್ರು ಸೇರ್ಕೊಂಡ್ ಮಾಡುವೆ ಡ್ಯಾನ್ಸ್ ಕಣವ.
ಹೌದಾ? ಹ್ಮ್ ಏನ ಹೌದ್.
ಏನ್ ಮಾಡುವ ಏನ್ ಜನಗಳ ಮುಂದೆ ಇನ್ನೇನ್ ಮಾಡ್ಬಿಟ್ಟಿಯ?
ಅದು ನನಗೂ ನಿನ್ ನೋಡ್ದಾಗ್ಲಿಂದ ಮನ್ಸು ಒಂದೇ ಸುಮ್ನೆ ಜುಮ್ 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 ಅಂತ ಮೈಯಲ್ಲೆಲ್ಲ ಹುಳ ಬಿಟ್ಟಂಗ ಆಗ್ತಿದೆ.
ಆಗ್ಲೇಬೇಕು.
ಹ್ಮ್.
ಈ ಕಾಂಪೌಂಡರ್ ರಾಜ ಮೈಯ ಮುಡ್ತಾ ಅಂದ್ರೆ ಜುಮ್ ಜುಮ್ ಅಂತ ಹುಡುಗಿರ್ಗೆ ಆಗ್ಲೇಬೇಕು.
ಹೌದಾ?
ಹಂಗ ಆಗ್ಲಿ ಅಂತಲ್ವೇ ನಾನು ಮುಡ್ತಾ ಇರೋದು ಮೈನ.
ಏನ? ಹಾ.